Hello friends, welcome back to our channel. ರಾಜ್ಯದಲ್ಲಿ BPL ಪಡಿತರ ಚೀಟಿದಾರರಿಗೆ ಈಗ ಮತ್ತೊಂದು ಶಾಕ್ ಎದುರಾಗಿದೆ ಅಂತ ಹೇಳಬಹುದು. ನಕಲಿ ದಾಖಲೆಯನ್ನ ಸೃಷ್ಟಿಸಿ BPL ಕಾರ್ಡನ್ನು ಪಡೆದಿರೋರಿಗೆ ಇದು ದೊಡ್ಡ ಶಾಕ್. ಹಾಗಾದ್ರೆ ಏನಿದು ಸುದ್ದಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮ್ಮ ಬಳಿ ಕೂಡ BPL ಕಾರ್ಡ್ ಇದ್ರೆ ನೀವು ಕೂಡ ಎಸ್ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಹೌದು, ಇದೀಗ ರಾಜ್ಯದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ BPL ಕಾರ್ಡನ್ನು ಪಡೆದಿದ್ರೆ ಆ BPL ಕಾರ್ಡನ್ನು ರದ್ದುಪಡಿಸಿ ಎ ಪಿ ಎಲ್ಗೆ ವರ್ಗಾವಣೆ ಮಾಡುವ ಕೆಲಸವನ್ನ ಸರ್ಕಾರ ಮುಂದುವರಿಸಿದೆ. ಇನ್ನು BPL ಕಾರ್ಡ್ಗೆ ಅನರ್ಹರು ಎನ್ನುವ ಚಿಂತೆ ಬಹುತೇಕರಲ್ಲಿ ಕಾಡ್ತಾ ಇದ್ದು, ಅದಕ್ಕೆಲ್ಲ ಇದೀಗ ಒಂದಷ್ಟು ಉತ್ತರವನ್ನು ನಾನು ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಅನರ್ಹರು ಹಾಗೆ ಯಾರ ಕಾರ್ಡ್ ರದ್ದಾಗುತ್ತೆ ನೋಡ್ತಾ ಹೋಗೋಣ. BPL ಪಡಿತರ ಚೀಟಿಯನ್ನ ಬಡತನ ರೇಖೆಗಿಂತ ಕೆಳಗಿರೋರಿಗೆ ನೀಡಲಾಗುತ್ತೆ. ಆದರೆ ಅನರ್ಹರು ಕೂಡ ಈ ಕಾರ್ಡ್ಗಳನ್ನು ಹೊಂದಿರೋದ್ರಿಂದ ಅರ್ಹರಿಗೆ ಸಿಗಬೇಕಾದಂತಹ ಅನ್ನ ಹಾಗೆ ಸರ್ಕಾರಿ ಸೌಲಭ್ಯಗಳು ಹೋಗ್ತಾ ಇದೆ. ಈಗ ಇದಕ್ಕೋಸ್ಕರ ಸರ್ಕಾರ ಒಂದು ಮುಂದಾಲೋಚನೆಯನ್ನ ಮಾಡಿ ಇಂಥವರಿಗೆ ಕಡಿವಾಣ ಹಾಕಬೇಕು ಅಂತ ಆಹಾರ ಇಲಾಖೆ ಸದ್ಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಪಡಿತರ ಚೀಟಿಯಲ್ಲಿನ ಎಲ್ಲ ಸದಸ್ಯರು ಹೊಂದಿರತಕ್ಕಂಥ ಜಮೀನು ಸೇರಿಸಿದಾಗ ಏಳು ಹೆಕ್ಟೇರ್ಗೂ ಅಧಿಕ ಜಮೀನು ಹೊಂದಿದ್ರೆ ಅಂಥವರ BPL ಕಾರ್ಡ್ ಅಥವಾ ಅಂತ್ಯೋದಯ ಪಡಿತರ ಚೀಟಿ ರದ್ದಾಗುತ್ತೆ. ಅವರನ್ನ BPL ಇಂದ ಎ ಪಿ ಎಲ್ಗೆ ವರ್ಗಾಯಿಸ್ತಾರೆ. ಇನ್ನು ಪಡಿತರ ಚೀಟಿಯು ಯಾವುದೇ ಸದಸ್ಯ ನಾಲ್ಕು ಚಕ್ರದ ವಾಹನ ಹೊಂದಿದ್ದಲ್ಲಿ ಅದು ಕೂಡ ರದ್ದಾಗುತ್ತೆ. ಜಿ ಎಸ್ ಟಿ ಅಥವಾ ಆದಾಯ ತೆರಿಗೆ ಪಾವತಿಸ್ತಾ ಇದ್ರೆ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬದ ಸದಸ್ಯರು ಕೂಡ BPL ಕಾರ್ಡನ್ನು ಹೊಂದಲಿಕ್ಕೆ ಅರ್ಹರಾಗಿರೋದಿಲ್ಲ. ಸರ್ಕಾರಿ ನೌಕರಿ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಅಥವಾ ಕುಟುಂಬದವರು ಕೂಡ ಈ ಒಂದು ಕಾರ್ಡ್ ಪಡೆಯಲಿಕ್ಕೆ ಅರ್ಹರಲ್ಲ. ಸರ್ಕಾರಿ ಸಂಘಗಳಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಕಾಯಂ ಸಿಬ್ಬಂದಿ ಅಥವಾ ಅಂತಹ ವ್ಯಕ್ತಿ ಇರ್ತಕ್ಕಂಥ ಕುಟುಂಬದವರು ಕೂಡ ಕಾರ್ಡನ್ನು ಪಡೆಯೋಂಗಿಲ್ಲ. ವೃತ್ತಿಪರ ನೌಕರರು ಅಥವಾ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬದವರು ಕೂಡ BPL ಕಾರ್ಡನ್ನು ಹೊಂದೋ ಹಂಗಿಲ್ಲ. ನೋಂದಾಯಿತ ಗುತ್ತಿಗೆದಾರರು, ಎ ಪಿ ಎಂ ಸಿ ಟ್ರೇಡರ್ಸ್ಗಳು, ಕಮಿಷನ್ ಏಜೆಂಟ್ಗಳು, ಬೀಜ ಮತ್ತು ಗೊಬ್ಬರ ಡೀಲರ್ಗಳು ಕೂಡ ಈ ಒಂದು ಕಾರ್ಡನ್ನು ಹೊಂದಲಿಕ್ಕೆ ಅನರ್ಹರಾಗಿರ್ತಾರೆ. ಇನ್ನು ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು ಅಥವಾ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬ ಸದಸ್ಯರು ಕೂಡ BPL ಕಾರ್ಡನ್ನು ಪಡೆಯೋ ಹಂಗಿಲ್ಲ. ಸರ್ಕಾರಿ ಸ್ವಾಮ್ಯದ ಉದ್ಯಮಗಳು, ಮಂಡಳಿಗಳು, ನಿಗಮಗಳ ಕಾಯಂ ನೌಕರರು, ಸ್ವಯಂ ಸಂಸ್ಥೆಯ ಮಂಡಳಿಯ ನೌಕರರು ಅಥವಾ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬದವರು ಯಾರಿರ್ತಾರಲ್ಲ ಅವರು ಕೂಡ ಈ ಕಾರ್ಡನ್ನು ಹೊಂದಲಿಕ್ಕೆ ಅರ್ಹರಾಗಿರೋದಿಲ್ಲ. ಸೊ ಇದನ್ನೆಲ್ಲ ನೋಡಿಕೊಂಡು ಯಾರೆಲ್ಲ ಅನರ್ಹರಿರ್ತಾರೋ ಅಂಥವರು ತಾವೇ ತಮ್ಮ ಕಾರ್ಡನ್ನು ರದ್ದು ಮಾಡಬಹುದು. ಇಲ್ಲವೇ ಅಂತಹವರ ಕಾರ್ಡನ್ನು ಸರ್ಕಾರವೇ ರದ್ದು ಮಾಡಲಿಕ್ಕೆ ಇದೀಗ ಅಧಿಕಾರಿ ವರ್ಗದ ಒಂದು ಸಮಿತಿಯನ್ನ ರಚನೆ ಮಾಡಿದ್ದು, ಆ ಸಮಿತಿಯವರು ಯಾರೆಲ್ಲ ಅನರ್ಹರಿರ್ತಾರೋ ಅಂಥವರ ಒಂದು ಕಾರ್ಡನ್ನು ರದ್ದು ಮಾಡಿ ಅವರನ್ನ ಎ ಪಿ ಎಲ್ಗೆ ವರ್ಗಾಯಿಸ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.